ಮೇ ತಿಂಗಳ ಬೆಚ್ಚಗಿನ ಮುಂಜಾನೆ ಪಹಲ್ಗಾಮ್ನ ಹೋಟೆಲ್ ಒಂದರ ಖಾಲಿ ಟೇಬಲ್ ಮುಂದೆ ಗ್ರಾಹಕರ ನಿರೀಕ್ಷೆಯಲ್ಲಿ ರಸ್ತೆಯತ್ತ ನೋಟ ಬೀರುತ್ತಾ ಮೋಹಿತ್ ಕುಮಾರ ನಿಂತಿದ್ರು. ಕಳೆದ ತಿಂಗಳವರೆಗೂ ಉತ್ತರ ಪ್ರದೇಶದ ಬಿಜ್ನೋರ್ ಮೂಲದ ಮೂವತ್ತ ಎಂಟು ವರ್ಷ ವಯಸ್ಸಿನ ಮೋಹಿತ್ ಹಾಗೂ ಇಪ್ಪತ್ತ ಒಂದು ಮಂದಿ ಸಹೋದ್ಯೋಗಿಗಳು ಜನಜಂಗುಳಿಯಿಂದ ಕೂಡಿದ ರೆಸ್ಟೋರೆಂಟ್ನಲ್ಲಿ ಗ್ರಾಹಕರಿಗೆ ಪ್ರೀತಿಯಿಂದ ಆಹಾರ ವಿತರಿಸುತ್ತಿದ್ರು. ಇದು ಕೇವಲ ಮೋಹಿತ್ ಕುಮಾರ್ ಅವರು ಕೆಲಸ ನಿರ್ವಹಿಸುವ ಪೂನಂ ರೆಸ್ಟೋರೆಂಟ್ನ ಅವ್ಯವಸ್ಥೆಯಲ್ಲಿ ಏಪ್ರಿಲ್ ಇಪ್ಪತ್ತ ಎರಡರಂದು ಉಗ್ರರ ದಾಳಿ ನಡೆದ ಒಂದು ತಿಂಗಳ ಬಳಿಕವೂ ಆಕರ್ಷಕ ಪ್ರವಾಸಿ ತಾಣ ನಿರ್ಜನವಾಗಿದ್ದು, ವ್ಯಾಪಾರ ವಹಿವಾಟುಗಳು ಅಕ್ಷರಶಃ ಸ್ಥಗಿತಗೊಂಡಿವೆ. ಇಡೀ ಪ್ರದೇಶದಲ್ಲಿ ನೀರವ ಮೌನ ಆವರಿಸಿದೆ. ಪಹಲ್ಗಾಮ ನಮ್ಮ ಪಾಲಿಗೆ ಮಿನಿ ಭಾರತ ಎಂದು ಮೋಹಿತ್ ಹೇಳ್ತಾರೆ. ಅವರಂತೆ ಹದಿನಾಲ್ಕು ಮಂದಿ ಸಪ್ಲೈಯರ್ಗಳು ತಮ್ಮ ಉದ್ಯೋಗದಲ್ಲಿ ಮುಂದುವರೆದಿದ್ದಾರೆ. ರೆಸ್ಟೋರೆಂಟ್ ಮೊದಲು ತೆರೆದರೂ ನಾವು ಈ ಭಾಗದಲ್ಲಿ ಪ್ರವಾಸೋದ್ಯಮ ಮತ್ತೆ ದೊಡ್ಡದಾಗಿ ಚಿಗುರಲಿದೆ ಎಂಬ ನಿರೀಕ್ಷೆ ನಮ್ಮದು. ಆದ್ರೆ ಇಂದಿನ ಪರಿಸ್ಥಿತಿ ಹೇಗಿದೆ ಎಂದ್ರೆ ಕಾಶ್ಮೀರಿಗಳು ಕೂಡ ಪಹಲ್ಗಾಮ್ಗೆ ಭೇಟಿ ನೀಡೋದಿಲ್ಲ ಎಂದ್ರು. ಪೂನಂ ರೆಸ್ಟೋರೆಂಟ್ ಮಾಲೀಕರಾದ ಮೊಹಮ್ಮದ್ ತಾಸಿಂ ಅವರು ಪಹಲ್ಗಾಮ್ನ ಪ್ರವಾಸೋದ್ಯಮ ವಲಯದ ಮುಂದಿನ ಸೀಸನ್ಗೆ ಸಜ್ಜಾಗ್ತಿದ್ದಾರೆ. ದೀಪಾವಳಿ ವೇಳೆಗೆ ಪ್ರವಾಸಿಗರು ಹೆಚ್ಚುವ ನಿರೀಕ್ಷೆ ನಮ್ಮದು. ಮೂರು ದಶಕಗಳಲ್ಲೇ ಅತ್ಯಂತ ಕೆಟ್ಟ ದಿನಗಳನ್ನ ನಾವು ಎದುರಿಸುತ್ತಿದ್ದೇವೆ ಹಾಗೂ ಇದನ್ನು ನಾವು ಯಶಸ್ವಿಯಾಗಿ ದಾಟುವ ಭರವಸೆಯಲ್ಲಿದ್ದೇವೆ ಎಂದು ಹೇಳ್ತಾರೆ.